Hi, welcome back. So ಈ ವಿಡಿಯೋದಲ್ಲಿ ನಾನು ನನ್ನ ಮಗಂದು ಫಸ್ಟ್ ಮಂತ್ ಫೋಟೋಶೂಟ್ಗೆ ಎಂತ ಯಾವ ಥರ ಪ್ರಿಪೇರ್ ಮಾಡಿದ್ದೀನಿ ಅಂತ. ಹಾಗೆ ಅಪ್ಪ ಬಂದಿದ್ದಾಗ ಊರಿಂದ ಅಪ್ಪ ತಲೆ ಅಡಿಗೆ ಮಕ್ಕಳಿಗೆ ಇಡುವಂಥ ಚೆರಿಗೆ ಅಥವಾ ಇರಿಕೆ ಅಂತ ಹೇಳ್ತಾರೆ, ಯಾವ ಥರ ಮಾಡೋದು ಅಂತ ಅಪ್ಪ ಬಂದಿದ್ದರು, ಅಮ್ಮ ಇಬ್ಬರು ಮಾಡ್ತಾಯಿದ್ರು. ಅಂದರೆ ಅದು ತಲೆ ಓರೆ ಇಡ್ತಾರೆ ಅಂತ, ಅಂದರೆ ಸೈಡಾಗಿ ಇಡ್ತಾರೆ ಅಂತ ಹೇಳಿಬಿಟ್ಟು ಚೆರಿಗೆ ಅಂತ ಇಡುವಂಥದ್ದು. ಅದು ಅವಶ್ಯಕತೆ ಇಲ್ಲ ಅಂತಲೂ ಹೇಳ್ತಾರೆ, ಕೆಲವರು ಇಡಬಾರ್ದು ಅಂತಲೂ ಹೇಳ್ತಾರೆ. ಬಟ್ ಅವನು ಇಟ್ಕೊಳ್ಳೋದಿಲ್ಲ ಅದನ್ನು. ಅದಕ್ಕಿಂತ ಈ ಥರ ಟೈಟಾಗಿ ಈ ಥರ ಇದು ಗಟ್ಟಿ ಗಟ್ಟಿ ಅನಿಸಿದರೆ ಇದರ ಮೇಲೆ ಬಟ್ಟೆ ಹಾಕ್ಕೊಳ್ಬೇಕು. ಬಟ್ಟೆ ಹಾಕ್ಕೊಂಡು ಮತ್ತೆ ಇಡಬೇಕು ಇಡೋದಾದರೆ. ಇಲ್ಲಾಂದರೆ ಒಂದು ಸೈಡ್ ಒಂದು ಸ್ವಲ್ಪ ಚಟ್ಪಟೆ ಆಗ್ತದೆ, ಚಟ್ಟೆ ಥರ ಆಗ್ತದೆ ತಲೆ ಅಂತ ಹೇಳ್ತಾರೆ. ಅದು ಮಿತ್ತಂತ ಕೂಡ ಹೇಳ್ತಾರೆ, ನನಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಬಟ್ ನಮಗೆಲ್ಲ ಇಟ್ಟಿದ್ದಾರೆ, ನಾವು ಸಣ್ಣದಿದ್ದಾಗ ನಮ್ಮ ಪೇರೆಂಟ್ಸ್ ನಮಗೆಲ್ಲ ಇಟ್ಟಿದ್ದಾರೆ. ಸೊ ಇಡೋದ್ರಿಂದ ಏನೂ ಆಗೋದಿಲ್ಲ ಅನ್ನೋದು ಕನ್ಫರ್ಮು. ಈ ಥರವೂ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಸಾಫ್ಟ್ ದಿಂಬಿಡಬೇಕು ಅಂತ ಇವಾಗಿನ ಪೀಡಿಯಾಟ್ರಿಷನ್ ಎಲ್ಲ ಹೇಳ್ತಾರೆ. ಸಾಫ್ಟ್ ದಿಂಬಿಡಬೇಕು, ಇದು ಸ್ವಲ್ಪ ಗಟ್ಟಿ ಅಲ್ವಾ, ಮಾಡಿದ್ದಾರೆ ಅಷ್ಟೇ ಅಪ್ಪ ಅಮ್ಮ. ಬಟ್ ಏನಂದರೆ ಅದನ್ನು ಇಟ್ಕೊಳ್ಳೋದು ಇಲ್ಲ ಅವನು. ನನಗೆ ಸ್ವಲ್ಪ ಅದು ಗಟ್ಟಿ ಗಟ್ಟಿ ಕೊರಳು ಉಳುಕಿದರೆ ಅಂತ ಭಯ ಕೂಡ ಆಗ್ತದೆ. ನಾನು ಹಾಗೆ ಇಡೋದಿಲ್ಲ ಅದನ್ನು, ಜಸ್ಟ್ ನಿಮಗೆ ತೋರಿಸಿದ್ದೇನೆ ಅಷ್ಟೇ. ಯಾರಾದರೂ ಇಡುವವರಿದ್ದರೆ ಮಕ್ಕಳ ತಲೆ ಕೆಳಗಡೆ ಅವರು ತಲೆ ಓರೆ ಇಡೋದಕ್ಕೆ ಯಾವ ಥರ ಇರಿಕೆ ಇಡ್ಬೋದು ಅಂತೇಳಿ ಅಪ್ಪ ಮಾಡ್ತಾಯಿದ್ರು. ಹಾಗೆ ಅದು ಫೈನಲ್ ಲುಕ್ ಹೇಗಿರ್ತದೆ ಅಂತ ನಾನು ಹೀಗಿದೆ, ಸ್ವಲ್ಪ ಗಟ್ಟಿ ಅಂತ ಆಗ್ತದೆ, ತಲೆ ರೌಂಡ್ ಶೇಪ್ ಬರಲಿ ಅಂತೇಳಿ. ಅದರ ಬದಲು ನಾವು ಸುಲಭವಾಗಿ ನೋಡಿ ಈ ಥರ ಒಂದು ಉದ್ದ ಟವೆಲ್ ತಗೊಳ್ಬೋದು. ಇದನ್ನು ಮಡಚಿ ಇದನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಹೀಗೆ 4 ಫೋಲ್ಡ್ ಮಾಡ್ಕೊಳ್ಬೇಕು. 4 ಫೋಲ್ಡ್ ಮಾಡಿ ಮತ್ತೆ ಅದನ್ನು ಎಂತ ಅಂತ ಹೇಳಿದರೆ ನೋಡಿ ಇವಾಗ ಈ ಥರ ಮಾಡಿಕೊಂಡು, ಇಲ್ಲಾಂದರೆ ನಮಗೆ ಆನ್ಲೈನ್ ಆರ್ಡರ್ ಮಾಡಿದರೆ ಕೂಡ ಸಿಗ್ತದೆ. ಈ ನೆಕ್ ಪ್ಯಾಡ್ ಸಿಗ್ತದಲ್ವ, ಹಾಗೆ ನೆಕ್ ಕುತ್ತಿಗೆಗೆ ಅದೇ ಥರ ಮಕ್ಕಳ ತಲೆ ಅಡಿಗೆ ಇಡುವಂತಹ ದಿಂಬು ಸಿಗ್ತದೆ, ಅದೆಲ್ಲ ಹಾಗೆ ಮಾಡ್ಬೋದು. 4 ಮಡಚಿದ ಮೇಲೆ ಹೀಗೆ ಮಾಡಬೇಕು. ಇದು ನಾನು ನಿಮಗೆ ಸಿಂಪಲಾಗಿ ತೋರಿಸ್ತಾ ಇರೋದು, ಅಂದರೆ ಸಾಫ್ಟಾಗಿರಬೇಕು ಅಂತ. ಯಾಕಂದರೆ ಮಕ್ಕಳ ತಲೆಯೆಲ್ಲ ಇನ್ನೂ ಎಳೆ ಎಳೆಯದಾಗಿರ್ತದೆ, ಅಂದರೆ ತಲೆಯ ಭಾಗ ಆಗಿರಲಿ, ಚರ್ಮ ಸ್ಕಿನ್ನೆಲ್ಲ ಎಳೆ ಎಳೆ ಆಗಿರ್ತದೆ. ಸೊ ಎರಡು ಸೈಡು ಈ ಥರ ಫೋಲ್ಡ್ ಮಾಡಬೇಕು. ಇದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಮೊದಲಿನ ಕಾಲದಲ್ಲಿ ನಾನು ಫಸ್ಟ್ ತೋರಿಸಿದ್ದನ್ನು ಇಡ್ತಾಯಿದ್ರು. ಇದನ್ನು ಉಲ್ಟಾ ಮಾಡಬೇಕು. ಇವಾಗ ಇದರ ಮಧ್ಯೆ ತಲೆ ಇಡಬೇಕು, ಸ್ವಲ್ಪ ಗಟ್ಟಿಯಾಗಿ ಮಾಡಬೇಕು. ನಾನು ನಿಮಗೆ ಒಂದು ಸ್ಯಾಂಪಲ್ ಅಷ್ಟೇ ತೋರಿಸಿದ್ದೇನೆ. ಗಟ್ಟಿಯಾಗಿ ರೋಲ್ ಮಾಡಿ ಅದರ ಮಧ್ಯೆ ಇಡಬೇಕು ತಲೆಯನ್ನು. ಹಾಗೆ ನಾನು sankranthi ಗೆ ಒಂದು ಇದಿತ್ತು, ನಾನು ತಿನ್ನಲಿಲ್ಲ ಸ್ವೀಟ್, ಯಾಕಂದರೆ ಬಾಳಂತನ ಆಗ್ತಾ ಇರೋದ್ರಿಂದ ನಾನು ಸ್ವೀಟೆಲ್ಲ ತಿನ್ನೋದಿಲ್ಲ ಇವಾಗ. ಸೊ ನಾನು ಬೆಲ್ಲದ ಕಾಯಿ ಬರ್ಫಿ ಮಾಡಿದೆ, 2.25 ಕಪ್ ಅದರ ರೆಸಿಪಿ. 2.25 ಕಪ್ ತೆಂಗಿನಕಾಯಿದು ಅದರ ರೆಸಿಪಿ. ಅದಕ್ಕೆ 1.5 ಕಪ್ ಹಾಲು ಹಾಕಿ ಫಸ್ಟ್ ಅದನ್ನು ಆರಿಸ್ಕೊಳ್ಬೇಕು ನೀಟಾಗಿ, ಅಂದರೆ ಅದು ಹೀರಿಕೊಳ್ಳುವಷ್ಟು ಮಾಡ್ಕೋಬೇಕು. ನನಗೊಂದು ಕಾಂಪಿಟೇಷನ್ ಇತ್ತು, ಅದು ನಾನು ಮಾಡಲಿಲ್ಲ, ಅಮ್ಮನ ಹತ್ರ ಮಾಡಿಸಿದೆ. ಯಾಕಂದರೆ ಅಷ್ಟೊತ್ತು ಗ್ಯಾಸ್ನ ಒಲೆ ಬದಿಯಲ್ಲೆಲ್ಲ ನಿಂತ್ಕೊಳ್ಳೋದು ಒಳ್ಳೆಯದಲ್ಲ ಅಂತೇಳಿ ಅಮ್ಮ ಹೇಳಿದರು. ಮಲ್ಕೊಂಡಿರಬೇಕು ಬಾಣಂತನ ಆಗ್ತಾಯಿರುವಾಗ, ಇಲ್ಲಾಂದರೆ ಬೆನ್ನು ನೋವು ಸೊಂಟ ನೋವು ಜಾಸ್ತಿ ಬರ್ತದೆ ಅಂತ. ಹಾಗೆ 2 ಕಪ್ ಬೆಲ್ಲದ ಹುಡಿ ಹಾಕಿದ್ದಾರೆ ಅಮ್ಮ. ವಿಡಿಯೋ ನನ್ನ ಹಸ್ಬೆಂಡ್ ಹತ್ರ ಮಾಡಲಿಕ್ಕೆ ಹೇಳಿದೆ ನಾನು. ಮತ್ತೆ ನಾನು ತಟ್ಟೆಗೆ ಹಾಕ್ಲಿಕ್ಕಾಗುವಾಗ ಅಡುಗೆ ಮನೆಗೆ ಹೋದೆ. ಯಾಕೆಂತ ಹೇಳಿದರೆ ಅಷ್ಟೊತ್ತು ನಿಲ್ಲೋದು ಎಲ್ಲ ಒಳ್ಳೆಯದಲ್ಲ ಅಂತ ಹೇಳಿ ಅಮ್ಮ ಮಾಡಿದರು. ಬಟ್ ಕಾಂಪಿಟೇಷನ್ ನನಗೆ, ಬಟ್ ಡೆಕೋರೇಷನ್ ಮಾಡೋ ಪ್ಲೇಟಿಂಗ್ ಇದೆಲ್ಲ ನಾನೇ ಮಾಡಿದೆ. ಸೊ sankranthi ಗೆ ಥೀಮ್ ಇತ್ತು ಒಂದು ಗ್ರೂಪಿದ ಕಡೆಯಿಂದ, ಹಾಗಾಗಿ ನಾನು ಅದರ ರೆಸಿಪಿನ ಶೇರ್ ಮಾಡಿದ್ದೇನೆ ನೋಡಿ. ಬೆಲ್ಲದ ಕಾಯಿ ಬರ್ಫಿ ಮತ್ತು ತುಪ್ಪ ಸವರಿದ ತಟ್ಟೆಗೆ ಈಗ ಹಾಕಲಿಕ್ಕಾಗುವಾಗ ನಾನು ಬಂದೆ ಅಡುಗೆ ಮನೆಗೆ. ತುಂಬ ಹೊತ್ತು ನಿಂತ್ಕೊಳ್ಳೋದು ಮತ್ತು ನನಗೆ ಹೇಗೂ ತಿನ್ನಲಿಕ್ಕೆ ಬೇಡ, ಹಸ್ಬೆಂಡಿಗೆ ಅಪ್ಪನಿಗೆ ಸಾರಿ ಅಮ್ಮನಿಗೆಲ್ಲ ತಿನ್ನಲಿಕ್ಕೆ, ನಾನು ಹೇಗೂ ತಿನ್ನೋದಿಲ್ಲ. ಸ್ವೀಟೆಲ್ಲ ಒಂದು 40-41 ದಿವಸ ಅವಾಯ್ಡ್ ಮಾಡಲಿಕ್ಕೆ ಅಂತ ನಮ್ಮಲ್ಲೆಲ್ಲ ಹಾಗೆ ಮಾಡ್ತಾರೆ. ಸೊ ಈ ಥರ ಮಾಡಿ ನೈಸ್ ಮಾಡ್ಕೊಳ್ಳೋದು ಅದನ್ನು. ಮತ್ತು ಈಗ ಬೇಕಾದ ಶೇಪಿಗೆ ಕಟ್ ಮಾಡೋದು ನೋಡಿ. ಬೆಲ್ಲದ ಕಾಯಿ ಬರ್ಫಿ ಚಂದ ಬಂದಿದೆ ಹೀಗೆ. ಸೊ ಅದನ್ನು ನಾನು ಚಂದ ಎಂತ ಡೆಕೋರೇಟ್ ಮಾಡಿ, sankranthi ಥೀಮ್ ಆಗಿರೋದ್ರಿಂದ sankranthi ಹಬ್ಬಕ್ಕೆ ಯಾವ ಥರ ಮಾಡ್ತಾರೆ ಅದೇ ಥರ ಹೀಗೆ ಡೆಕೋರೇಟ್ ಮಾಡಿ ಪ್ಲೇಟಿಂಗ್ ಮಾಡಿದ್ದೇನೆ. ಸೊ ಸ್ಪರ್ಧೆಗೆ ಕಾಂಪಿಟೇಷನಿಗೆ ಅಂತ ಹೇಳುವಾಗ ಇಷ್ಟೆಲ್ಲ ಏನು ಬೇಕಾಗ್ತದೆ, ಡೆಕೋರೇಷನ್ಗಳೆಲ್ಲ ಬೇಕಾಗ್ತದೆ. ಅದಾದಮೇಲೆ ನನ್ನ ಮಗಂದು ಒಂದು ವರ್ಷ ಆಯಿತು, ಒಂದು ವರ್ಷ ಅಲ್ಲ ಒಂದು ತಿಂಗಳಾಯಿತು. ಒಂದು ತಿಂಗಳ ಫೋಟೋಶೂಟಿಗೆ ಈ ಥರ ಕಬ್ಬು ಮತ್ತು ಬೆಲ್ಲದ ಅಚ್ಚು ಸಣ್ಣ ಸಣ್ಣ ಸಿಗ್ತದೆ, ಅದರಲ್ಲಿ ಒಂದು ಅಂತ ಬರೆದು ಮಾಡಿದ್ದೇನೆ. ಮತ್ತು ಇದು ಇಟ್ಟಿದ್ದೇನೆ, ಭತ್ತದ ತೆನೆ ಕೂಡ ಇಟ್ಟಿದ್ದೇನೆ, ನನ್ನ ಹತ್ರ ಇತ್ತು. ಸೊ ಭತ್ತ ಕಬ್ಬು ಮತ್ತು ನೋಡಿ ಹೀಗೆ ಮಾಡಿದ್ದು ನಾನು, ಇದರ ಮಧ್ಯೆ ಮಲಗಿಸಿದ್ದು. ಸೊ ಒಂದು ತಿಂಗಳ ಫೋಟೋಶೂಟಿಗೆ ನಾನು ಈ ಥರ ಮಾಡಿದ್ದು ಅರೇಂಜ್. ಹಾಗೆ ಎಳ್ಳು ಬೆಲ್ಲ ಕೂಡ ಮಾಡಿದ್ವಿ ನಾವು sankranthi ಗೆ. ಅದರ ರೆಸಿಪಿಯನ್ನು ಶೇರ್ ಮಾಡಲಿಲ್ಲ ಎಳ್ಳು ಬೆಲ್ಲದ್ದು, ಯಾಕೆ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿರುವಂಥದ್ದು, ಸಿಂಪಲ್ ಆಗಿರ್ತದೆ. ಮತ್ತು ಇದಕ್ಕೆ ಬೇಕಾದರೆ ಜೀರಿಗೆ ಮಿಠಾಯಿ ಎಲ್ಲ ಹಾಕ್ಕೊಳ್ಬೋದು. ಆರ್ಟಿಫಿಷಿಯಲ್ ಆಗಿ ಮಾಡಲಿಲ್ಲ, ನ್ಯಾಚುರಲ್ ಆಗಿ ಮಾಡಿದ್ದೇನೆ. ಹಾಗೆ ನಿಮಗೆ ಈ ವಿಡಿಯೋದಲ್ಲಿ ಉತ್ತಮ ಮಾಹಿತಿ ಸಿಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ. ಹಾಗೆ thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.